ನಮಸ್ಕಾರ ಸ್ನೇಹಿತರೆ, welcome to my YouTube channel ಜ್ವಾಲಾಮುಖಿ. ಸ್ವಾಗತ ಸುಸ್ವಾಗತ.
ತಪ್ಪುಗಳೇ ಮಾಡಿದಾರಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಆ ತುಂಬಾ ದೊಡ್ಡ.
ನಮಸ್ಕಾರ. ನೋಡಿ ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣದಲ್ಲಿ ದಿನಕ್ಕೊಂದು ಬೆಳವಣಿಗೆ ಆಗ್ತಾ ಇದೆ. ಹಿಂದೆ ಏನೆಲ್ಲ ಆಗಿತ್ತು, ಹೀಗೆ ಏನೆಲ್ಲ ಆಗಬಹುದು ಎಂಬುದು ಸ್ವಲ್ಪ ನನಗೆ ಎಷ್ಟು ಗೊತ್ತಿರುತ್ತೋ ಅಷ್ಟು ಮಾಹಿತಿ ನಾನು ಹೇಳ್ತೀನಿ. ದಯವಿಟ್ಟು ಯಾರು ಬೇಜಾರಾಗೋಗ್ಬೇಡಿ. ಜಸ್ಟಿಸ್ ಫಾರ್ ಸೌಜನ್ಯ. ಈ ವಿಡಿಯೋ ಸ್ವಲ್ಪ ಕೊನೆವರೆಗೂ ನೋಡಿ. ನಮ್ಮಿಂದ ಏನಾದರೂ ನಿಮಗೆ ಒಳ್ಳೆ ಮಾಹಿತಿ ಸಿಗ್ಬೋದು, ಸಿಗದೇ ಇರ್ಬೋದು, ಎಲ್ಲದಕ್ಕೂ ಕ್ಷಮೆ ಇರಲಿ. ನೋಡಿ ಸ್ನೇಹಿತರೆ, ಮೊನ್ನೇನೋ ಡಿ ಕೆ ಸಾಹೇಬರು ಮೋಹಂತಿ ಅವರಿಗೆ ಏನೋ ಫೋನ್ ಮಾಡಿದ್ರಂತೆ. ಕೆಲವೊಂದು ಯೂಟ್ಯೂಬ್ ಮಾಧ್ಯಮದಲ್ಲಿ ಬರ್ತಕ್ಕಂಥ ಮಾಹಿತಿ, ಖಚಿತ ಮಾಹಿತಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಯೂಟ್ಯೂಬಲ್ಲಿ ಬರ್ತಕ್ಕಂಥ ಮಾಹಿತಿ ನಿಜ ಇರ್ಬೋದು ಅಂತೇಳಿ ಹೇಳ್ತಕ್ಕಂಥದ್ದು. ಫೋನ್ ಮಾಡಿ ಈ ಥರ ತನಿಖೆ ಮಾಡಿ, ಆ ಥರ ತನಿಖೆ ಮಾಡಿ, ಅಂದರೆ ಯಾರನ್ನೂ ಉಳ್ಸೋಕ್ಕೆ ಈ ಥರ ಮಾಡಿ ಅಂತ ಹೇಳ್ತಿರೋದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಆದರೆ ಮೋಹಂತಿ ಸಾಹೇಬರು ನೋಡಿ, ಇದನ್ನೆಲ್ಲ ನಾನು ಮಾಡಬೇಕಂದ್ರೆ ನೀವೊಂದು ಲೆಟರ್ ರೈಟಿಂಗಲ್ಲಿ ಬರ್ಕೊಟ್ಬಿಡಿ, ನಾನು ನೀವು ಹೇಳ್ದಂಗೆ ಮಾಡ್ತೀನಿ ಅಂತ ಹೇಳಿದ್ರಂತೆ. ಅಲ್ಲಿಗೆ ಫೋನ್ ಕಟ್. ಷಡ್ಯಂತ್ರ ಅಂದಿದ್ದು ಅವರೇ, ಖಾಲಿ ಡಬ್ಬ ಅಂದಿದ್ದು ಅವರೇ. ಮತ್ತು ಅದರ ಹಿಂದೆ ಹೋದರೆ ಇವರು ಗೃಹ ಮಂತ್ರಿ ಪರಮೇಶ್ವರ್ ಸಾಹೇಬ್ರ ಸಮೇತ ಅವರು ಕೂಡ ಹಂಗೆ, ಅಲ್ಲಿ ಏನಿಲ್ಲ ಬಿಡ್ರಿ ಹಾಗೆ ಹೀಗೆ ಅಂತ ಅವ್ರು ಕೂಡ ಉಡಾಪೆನೇ ಹೇಳ್ತಕ್ಕಂಥದ್ದು. ನೋಡಿ, ಮೊನ್ನಿನ ಒಂದು ಬಂದಿದೆ ಬೇಲಾರ್ ಪೋಸ್ಟ್ ಮುಖಾಂತರ, ಮೂವತ್ತೆಂಟು ಶವಗಳಿಗೆ ಅಲ್ಲೇನೋ ಸಾಕ್ಷಿನೇ ಇಲ್ಲಂತೆ, ದಾಖಲಾತಿನೇ ಇಲ್ಲಂತೆ, ಪೊಲೀಸ್ ಸ್ಟೇಷನಲ್ಲಿಲ್ಲ, ಅಲ್ಲೆಲ್ಲಿ ಪಂಚಾಯತಲ್ಲಿ ಇಲ್ಲಂತೆ. ಹೆಂಗಿದು? ಅವ್ರ ಮನುಷ್ಯರಲ್ವಾ? ಮೂವತ್ತೆಂಟು ಜನನು ನ್ಯಾಯ ಸಿಗೋದು ಬೇಡವಾ? ಏನು ಧರ್ಮಸ್ಥಳದ ಪರವಾಗಿ ಮಾತಾಡ್ತಕ್ಕಂಥವರೆಲ್ಲ ಪಾಪ ಅವರು ದೇವಮಾನವರು, ನಾವೇನಾದರೂ ವಿರುದ್ಧವಾಗಿ ಏನು ಮಾತಾಡ್ತಾ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಹೇಳಿದ್ರೆ ನಾವು ಷಡ್ಯಂತ್ರ ಮಾಡ್ತಿದ್ವಾ? ಹಾಂ, ಹಿಂದೂಗಳ ವಿರೋಧಿಗಳ ಎಂತ ಹೇಳ್ತೀರ ಮಾರಾಯ ನೀವೆಲ್ಲ? ಸುಮ್ಮನೆ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನೀವು ಹಿಂದೂ ವಿರೋಧಿ. ಸ್ವಾಮಿ, ನಾವು ಹಿಂದೂಗಳು, ನಮ್ಮ ದೇವಸ್ಥಾನ, ಅಲ್ಲಿ ಆಡಳಿತ ನಡೆಸ್ತಕ್ಕಂಥದ್ದು ಅದು ಯಾವನೇ ಇರಲಿ ನಮಗೆ ಗೊತ್ತಿಲ್ಲ. ಅವರು ಮಂದೇವರು ಇಲ್ಲ ಅವ್ರದ್ದು ಯಾವುದೋ ಒಂದು ಇನ್ಸ್ಟಿಟ್ಯೂಟ್ ಮಾಡ್ಕೊಂತಾರೆ, ಅದನ್ನ ಸರಿ ಮಾಡಿಸಿ ನಿಮ್ಮ ಯೋಗ್ಯತೆ ಹಣೆ ಬರೋಕ್ಕೆ. ಕಾಮೆಂಟ್ ಬಾಕ್ಸಲ್ಲಿ ಬಂದು ಸುಮ್ಮನೆ ಏನೋ ನಾವು ಗುಮ್ಮದಲ್ಲ. ನಿಮ್ಗೆ ತಾಕತ್ತಿದ್ರೆ ಹಿಂದೂ ದೇವಾಲಯ ಅಂತ ಪ್ರೂವ್ ಮಾಡಿ. ಇದೆಯಾ ತಾಕತ್ತು? ಸುಮ್ಮನೆ ನಮ್ಮ ಹಿಂದೂ ದೇವಾಲಯದ ಮೇಲೆ ಧಕ್ಕೆ, ಹಿಂದೂ ದೇವಾಲಯದ ಮೇಲೆ ವಿರುದ್ಧವಾಗಿ ಮಾತಾಡ್ತಾ ಇದ್ದಾರೆ ಹಾಗೆ ಹೀಗೆ. ನಮ್ಮ ಹಿಂದೂ ದೇವಾಲಯನ ಅಲ್ಲ ಅಂತೇಳಿ ಅವರೇ ಹೇಳಿದ್ದಾರೆ. ಹೆಗ್ಡೆ ಅವರ ಹಿಂದಿನ ತಾತನವರು ಹೆಗ್ಡೆ ಸಮೇತ ಹೇಳಿದ್ದಾರೆ, ಇದು ನಮ್ಮ ಜೈನ್ ದೇವ್ರ ಇನ್ಸ್ಟಿಟ್ಯೂಟ್ ಅಂತ, ನಮ್ಮ ಜೈನರದ್ದು ಅದು ಇನ್ಸ್ಟಿಟ್ಯೂಟ್ ಅಂತ ಹೇಳಿದ್ದಾರೆ. ಎಲ್ಲಿದೆ ದೇವಸ್ಥಾನ? ಮತ್ತೆ ಅಡಿ ಜಾಗ ಸಮೇತ ಯಾರ ಹೆಸರಿಗಿದೆ? ವೀರೇಂದ್ರ ಹೆಗ್ಡೆ ಅವರ ಹೆಸರಿಗಿದೆ. ತೆಗೆದು ನೋಡಿ, ದಾಖಲಾತಿ ಇಲ್ಲದ ಏನು ಮಾತಾಡೋದಿಲ್ಲ. ದಾಖಲಾತಿ ಇಷ್ಟಿದ್ದಾವೆ, ಅಡಿ ಜಾಗ ಸಮೇತ ಬಿಟ್ಟಿಲ್ಲ. ಅದೇನೋ ಮಾತಾಡೋಕೆ ಹೋದರೆ ಸಾಕು, ಸುಮ್ಮನೆ ಕಾಮೆಂಟ್ ಬಾಕ್ಸಲ್ಲಿ ಬಂದು ಏನೋ ಬೋದಿದ್ರೆ ಬೊಗಳಿ ಬೊಗಳಿ ನೀವೇನು ಅಲ್ಲಿ ಕಾಮೆಂಟ್ ಹಾಕ್ತೀರೋ ಅದ್ರ ನಮಗೆ ಒಂದು ಸ್ವಲ್ಪ ಪುಷಪ್ ಆಗುತ್ತೆ. ಅಂದರೆ ಸತ್ಯಾಂಶ ಹೊರಗೆ ಬರೋದಕ್ಕೆ ಈ ಥರ ಕಾಮೆಂಟ್ ಬರ್ತಿದ್ದಾವೆ. ನೀವು ಕಾಮೆಂಟ್ ಹಾಕಿದ್ರೆ ನಮ್ಗೆ ಶಕ್ತಿ ಬರೋದಿಲ್ಲ. ಹಾಗಾಗಿ ಹಾಕಿ ಒಳ್ಳೇದೇ, ಬಟ್ ನಿಮ್ಮ ಕೈಲಿ ಏನು ಕಿಸಿದಾಗಲ್ಲ ಅಂತೇಳಿ ಗೊತ್ತಾಗುತ್ತೆ ಇದ್ರ ಮುಖಾಂತರ. ಅಲ್ಲಿ ಪಾಪ ಅವರು ಸಿದ್ದರಾಮ ಸಾಹೇಬ್ರ ಸಮೇತ ಅಲ್ಲಿ ಏನಿಲ್ಲ ಹಾಗೆ ಹೀಗೆ ಅದನ್ನ ಮುಚ್ಚಾಕ ಲೆಕ್ಕಾಚಾರದಲ್ಲಿ ಅವ್ರು ಮಾತಾಡ್ತಾರೆ. ಅವ್ರ ಕುರ್ಚಿನೇ ಅವ್ರಿಗೆ ಮೇನ್ ಇಂಪಾರ್ಟೆಂಟ್ ಆಗಿದೆ. ಸಿದ್ದರಾಮ ಸಾಹೇಬ್ರಿಗೆ ಕುರ್ಚಿನೇ ಇಂಪಾರ್ಟೆಂಟ್ ಆಗಿದೆ ಅಂಬುದು ಮೇಲ್ನೋಟಕ್ಕೆ ಕಾಣ್ತಿದೆ, ಇಡೀ ಜನತೆಗೆ ಗೊತ್ತಾಗ್ತದೆ, ಅದೇನು ಬೇರೇನಿಲ್ಲ.
ಬಿ ಜೆ ಪಿ ಅವರು ಇನ್ನೂರು ಮುನ್ನೂರು ಕಾರ್ ತಗೊಂಡೋಗಿ ಅಲ್ಲಿ ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ಅವರು ಏನು ನಕಲಿ ದೇವಮಾನವ ಅಂತಿದ್ದಾನಲ್ಲ, ಅವ್ನ ಪರವಾಗಿ ಅಲ್ಲಿ ಹೋಗಿ ಏನು ಬೇಕಾದ್ರೂ ಮಾತಾಡ್ಬೋದು, ಅವ್ರಿಗೆಲ್ಲ ಪರ್ಮಿಷನ್ ಇರುತ್ತೆ. ಮುನ್ನೂರಲ್ಲ ಐನೂರು ಸಾವಿರ ಕಾರ್ ಹೋದ್ರೂ ಕೂಡ ಪರ್ಮಿಷನ್ ಇರುತ್ತೆ. ಆದರೆ ಬೆಳ್ತಂಗಡಿ ತಹಸೀಲ್ದಾರ್ಗೆ ತಹಸೀಲ್ದಾರ್ಗೆ ಒಂದು ಅರ್ಜಿ, ಒಂದು ಮನವಿ, ಸಣ್ಣ ಮನವಿ ಮನವಿ ಕೊಡೋಕೆ ಹೋದರೆ ಅವ್ರಿಗೆ ಪರ್ಮಿಷನ್ ಇಲ್ಲ ಅಂತೆ. ಏನು ಭಯೋತ್ಪಾದಕರ ಸಾಮಾಜಿಕ ಹೋರಾಟಗಾರರೆಲ್ಲ, ಸೌಜನ್ಯ ಹೋರಾಟಗಾರರೆಲ್ಲ ಭಯೋತ್ಪಾದಕರ? ಏನು ಬಾಂಬ್ ಗಿಂಬ್ ಹಾಕ್ತಾರೆ ತಗೊಂಡೋಗಿ? ಅವರಿಗೆಲ್ಲ ಪರ್ಮಿಷನ್ ಇರುತ್ತಂತೆ. ಇವ್ರು ಹೋಗಿ ಒಂದು ನಾಲ್ಕೈದು ಜನ ಇಲ್ಲ ಹತ್ತು ಜನ, ಇಪ್ಪತ್ತು ಜನ, ಸಾವಿರ ಜನ, ಐನೂರು ಜನ ಬ ಏನು ಲಕ್ಷಗಟ್ಟಲೆ ಬಂದಿದ್ದಾರಾ? ಅಲ್ಲಿ ಬಂದಿರೋ ಕೂಡ ಒಂದು ಇನ್ನೂರು ಮುನ್ನೂರು ಜನ ಬಂದಿದ್ದಕ್ಕಿಲ್ಲ ಲೆಕ್ಕ ಮಾಡಿದ್ರೆ, ಅದು ಕೂಡ ಪರ್ಮಿಷನ್ ಇಲ್ಲ. ಮತ್ತು ಇದು ಏನಂತಾರೆ ಹೇಳ್ರಿ, ಹಿಟ್ಲರ್ ಸಾಮ್ರಾಜ್ಯ ಅಲ್ವಾ? ಅವ್ರಿಗೆ ಮಾತ್ರ ಅವಕಾಶ ಇರುತ್ತೆ, ಇವ್ರಿಗೆ ಮಾತ್ರ ಅವಕಾಶ ಇಲ್ಲ. ಅಂದರೆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಕೆಟ್ಟ ಘಟನೆಗಳ ಬಗ್ಗೆ ಏನು ಯಾರು ಧ್ವನಿ ಎತ್ತಂಗೆ ಇಲ್ಲ. ಒಳ್ಳೇದು ಏನು ಮಾಡಿದಾರೆ ಅವರು? ಹ್ಞೂ ಏನು ಆಸ್ತಿ ಮಾರಿ ಮಾಡಿದಾರಾ? ಇನ್ನು ದುಡ್ಡು ಇದೇ ಮಾಡಿದಾರಾ? ಹಿಂದೂಗಳು ಆಗಿರ್ತಕ್ಕಂಥ ಹಿಂದೂಗಳು ಹಾಕಿರ್ತಕ್ಕಂಥ ದುಡ್ಡನ್ನೇ ತಗೊಂಡು ಅವರು ಇಷ್ಟು ತಿಂದು ಒಂದಿಷ್ಟು ಕೆಲಸ ಮಾಡಿದ್ದಾರೆ. ಅದು ಕೂಡ ನಿಯತ್ತಾಗಿ ಮಾಡಿಲ್ಲ, ಸರ್ಕಾರಕ್ಕೆ ಮೋಸ. ಧಾರವಾಡ ಕಾಲೇಜಲ್ಲಿ ನಾಲ್ಕು ನಾಲ್ಕು ಕೋಟಿ ಹಗರಣ, ಹತ್ತು ವರ್ಷ ಆಯ್ತು, ಇವತ್ತಿಗೆ ಒಂದು ರೂಪಾಯಿ ವಾಪಸ್ ರಿಟರ್ನ್ ಇಲ್ಲ. ನಾವೇನೋ ಮಾತಾಡೋಕೆ ಹೋದರೆ ಷಡ್ಯಂತ್ರ ಷಡ್ಯಂತ್ರ, ದಾಖಲಾತಿ ಸಮೇತ ಆಗ್ತಾಯಿದೀವಲ್ಲ, ಇದಕ್ಕಿಂತ ಇನ್ನೇನು ಬೇಕು? ಇವನೊಬ್ಬನು ಬಂದುಬಿಟ್ಟ ಸುಮ್ಮನೆ ಗುಮ್ಮಕ್ಕೆ ಅಂತ. ಸ್ವಾಮಿ, ನಾವು ದಾಖಲಾತಿ ಇಟ್ಕೊಂಡೇ ಹೇಳ್ತಕ್ಕಂಥದ್ದು, ನಾವು ಯಾರನ್ನ ಗುಮ್ಮಂಗಿಲ್ಲ. ಅಲ್ಲಿ ಆಗಿರ್ತಕ್ಕಂಥ ಅನ್ಯಾಯ, ಅನ್ಯಾಯಕ್ಕೆ ನ್ಯಾಯ ಬೇಕು. ಇವರೇನೋ ಬುರುಡೆ ಮಾಧ್ಯಮದೆಲ್ಲ ತಿರ್ಚಕ್ಕೆ ಹೋಗ್ತಾರೆ ನೋಡಿ. ಏ ಇವರು ಸಾಮಾಜಿಕ ಹೋರಾಟಗಾರರು ಮತ್ತು ಸೌಜನ್ಯ ಹೋರಾಟಗಾರರಾಗಿರ್ತಕ್ಕಂಥ ಈ ನಾಲ್ಕು ಜನನ ಹೋಗಿ ಎಫ್ ಐ ಆರ್ನೇ ಕ್ರಾಸ್ ಮಾಡ್ಸ್ಕೊಂಬಂದ್ಬಿಟ್ಟಿದ್ದಾರೆ. ನಮ್ಗೆ ಇದೇ ಬೇಕು ಅಂತೇಳಿ ಆರಿಸ್ಕೊಂಡಿದ್ರು, ಎಸ್ ಐ ಟಿ ತಂಡನೇ ಬೇಕಾಗಿತ್ತು ನಮಗೆ, ಈ ಥರ ತನಿಖೆ ಆಗ್ಬೇಕಾಗಿತ್ತು ಅಂತ ಹೇಳಿದ್ರು, ಅದನ್ನೇ ಕ್ರಾಸ್ ಮಾಡೋಕೆ ಹೋಗಿದ್ದಾರೆ ಇವರು. ನೀವೆಂಥ ಮೂರ್ಖ ಶಿಖಾಮಣಿಗಳೆಂಬುದು ಇಡೀ
ಇಡೀ ಪ್ರಕರಣ ಏನಿದೆ, ಚಿನ್ನಯ್ಯ ಬುರುಡೆ ತಂದಿದ್ದು, ಅದಾದ ನಂತರ ದಾಖಲಾಗಿದ್ದ ಪ್ರಕರಣ, ಇದನ್ನೇನೆ ವಾಶ್ ಮಾಡಿಸುವ ಪ್ರಯತ್ನವನ್ನ ಇವ್ರು ಮಾಡ್ತಾ
ಒಂದು ಮಾಡಿ ಕೇಸ್ ರಿಜಿಸ್ಟರ್ ಆಗುವಂತೆ ನೋಡಿಕೊಂಡಿದ್ದರು. ಆ ಪ್ರಕರಣವನ್ನು ರದ್ದು ಮಾಡಿ ಅಂತ ಕೋರ್ಟಿಗೆ ಬಂದಿದ್ದಾರೆ.
ಈ ಕಾಮನನ ಬುರುಡೆ ಮೀಡಿಯಾಗಳಿಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ? ಸೌಜನ್ಯ ಹೋರಾಟಗಾರರು ಚಿನ್ನಯ್ಯ ಕೊಟ್ಟ ದೂರಿನ ಮೇಲೆ ಏನು ಎಫ್ಐಆರ್ ಆಗಿತ್ತು, ಆ ಮೂಲ ಎಫ್ಐಆರ್ ಅನ್ನೇ ರದ್ದು ಮಾಡಬೇಕು ಅಂತ ಸೌಜನ್ಯ ಹೋರಾಟಗಾರರು ನ್ಯಾಯಾಲಯಕ್ಕೆ ಹೋಗಿದ್ದಾರೆ ಅಂತ ಬುರುಡೆ ಬಿಡ್ತಾ ಇದ್ದೀರಲ್ಲ. ನೀವ್ ಈ ತರ ಎಷ್ಟೇ ಬುರುಡೆ ಬಿಟ್ಟು ಜನರ ದಿಕ್ಕು ತಪ್ಪಿಸೋದಕ್ಕೆ ನೋಡಿದ್ರೆ ಜನರು ಇದ್ಯಾವುದನ್ನು ನಂಬುವ ಪರಿಸ್ಥಿತಿಲಿಲ್ಲ. ಸೌಜನ್ಯ ಹೋರಾಟಗಾರರು ನ್ಯಾಯಾಲಯಕ್ಕೆ ಹೋಗಿದ್ದು ಏನು ಚಿನ್ನಯ್ಯ ಕೊಟ್ಟ ದೂರಿನ ಮೇಲೆ ಎಫ್ಐಆರ್ ದಾಖಲಾಗಿತ್ತು. ಆ ಮೂಲ ಎಫ್ಐಆರ್ ಅಲ್ಲೇ ಹಲವಾರು ಸೆಕ್ಷನ್ಗಳನ್ನು ಆಡ್ ಮಾಡಿ ಸುಳ್ಳು ಕೇಸ್ ದಾಖಲು ಮಾಡಿ ಸೌಜನ್ಯ ಹೋರಾಟಗಾರರನ್ನೇ ಬಂಧಿಸಿ ಅಕ್ಟೋಬರ್ ಮೂವತ್ತೊಂದರ ಒಳಗೆ ವರದಿ ಕೊಡಬೇಕು ಅಂತ ಏನು ಷಡ್ಯಂತ್ರ ಕುತಂತ್ರ ನಡೆದಿತ್ತಲ್ಲ, ಆ ಷಡ್ಯಂತ್ರದ ಭಾಗವಾಗಿಯೇ ಸೌಜನ್ಯ ಹೋರಾಟಗಾರರು ನ್ಯಾಯಾಲಯಕ್ಕೆ ಹೋಗಿ ಆ ಎಫ್ಐಆರ್ ನ ರದ್ದು ಮಾಡಬೇಕು ಅಂತ ಕೇಳಿದ್ದು. ಸೌಜನ್ಯ ಹೋರಾಟಗಾರರು ಎಲ್ಲೂ ಕೂಡ ಏನು ಚಿನ್ನಯ್ಯ ಕೊಟ್ಟ ದೂರಿನ ಮೇಲೆ ಮೂಲ ಎಫ್ಐಆರ್ ದಾಖಲಾಗಿತ್ತು, ಆ ಎಫ್ಐಆರ್ ನ ರದ್ದು ಮಾಡಬೇಕು ಅಂತ ಎಲ್ಲೂ ಕೇಳಿಲ್ಲ.
ದೇಶಕ್ಕೆ ಗೊತ್ತಾಯ್ತು, ನಿಮ್ಮ ಬೆತ್ತಲಾಯ್ತು, ನಿಮ್ಮ ಬೀಡಿ ಏನು ಬುರುಡೆ ಮಾಧ್ಯಮ ಅಂತೇಳಿ ಮಾತಾಡ್ಬೋದು, ಜನಗಳ ಮುಂದೆ ಬೆತ್ತಲಾಗ್ತಾ ಇದ್ದೀರ ನೀವು, ಇದು ಸತ್ಯ. ಯಾಕೆ ಹೇಳಿ, ಅಲ್ಲಿ ಚಿನ್ನಯ್ಯ ಮೂಲ ದೂರುದಾರ, ಅವನು ಹೋಗಿ ಈ ಎಫ್ ಐ ಆರ್ನ ಕ್ರಾಶ್ ಮಾಡಿ ಅಂತ ಹೇಳಿದ್ರೆ ಕೋರ್ಟ್ ಕ್ರಾಶ್ ಮಾಡಲ್ಲ, ಅದು ಗೊತ್ತಾ? ಯಾಕಂದರೆ ಹೈ ಪ್ರೊಫೆಷನಲ್ ಕೇಸ್ ಇದು. ಯಾವುದೋ ಒಂದು ಸಣ್ಣದೊಂದಾದರೆ ಏನೋ ಒಂದು ಆಗ್ಬೋದು ಅಂದ್ಕೊಂಡಿದ್ದೀನಿ ನಮ್ಮ ಲೆಕ್ಕಾಚಾರದ ಪ್ರಕಾರ, ಬೇರೆ ಹೆಂಗೆ ಗೊತ್ತಿಲ್ಲ ನನಗಂತೂ, ಅದ್ರ ಪ್ರಕಾರನೇ ಆಗ್ತಿಲ್ಲ. ಇವ್ರು ಯಾರು ರೀ ಕ್ರಾಸ್ ಮಾಡ್ಸೋಕ್ಕೆ? ಅದಂಗ್ರಿ ಕ್ರಾಶ್ ಮಾಡೋಕ್ಕಾಗುತ್ತೆ? ಇಷ್ಟು ಕಾಮನ್ ಸೆನ್ಸ್ ಬೇಡವಾ? ಅದರಲ್ಲಿ ಇರ್ತಕ್ಕಂಥದ್ದು ಆ ಎಫ್ ಐ ಆರಿಗೆ ಅಟ್ಯಾಚ್ ಆಗಿ ನೀವೇನು ಮಾಡಿದ್ರಲ್ಲ, ನಮ್ಮ ಮೇಲೆ ಆರೋಪ ಪಟ್ಟಿ ಸಲ್ಲಿಸಿ ನಮ್ಮ ಕೂಡ ಎಫ್ ಐ ಆರಲ್ಲಿ ಸೇರಿಸ್ತಿರಲ್ಲ, ಅದನ್ನ ತೆಗಿ ಅಂತ ಹೋಗಿರ್ತಕ್ಕಂಥದ್ದು. ಅದಕ್ಕೆ ಸ್ಟೇ ತಂದಿರೋದು. ಮತ್ತೆ ಕ ಅದನ್ನೇ ನಾವು ಮತ್ತೆ ನೀವು ಬೇಕು ಕೇಸ್ ಹಾಕಿ ಇನ್ನೊಂದು ಎಫ್ ಐ ಆರಲ್ಲಿ ಹಾಕಿ ನಾವು ಬೇಡ ಬೇಡ ಅಂಬೋದಿಲ್ಲ. ಅವ್ರು ಷಡ್ಯಂತ್ರ ಮಾಡಿದರೆ ಅವ್ರು ಕೂಡ ಒಳಗೆ ಹೋಗಲಿ, ನಾವು ಬೇಡ ಅಂಬೋದೇ ಇಲ್ಲ. ನಮಗೇನು ಸತ್ಯಾಂಶ ಹೊರಗೆ ಬರಬೇಕಲ್ಲಿ. ಷಡ್ಯಂತ್ರ ಮಾಡಿರ್ತಕ್ಕಂಥದ್ದು ಈಗ ನಾಲ್ಕು ಜನ, ಇನ್ನೂ ಇನ್ನೂ ಸಾವಿರ ಜನ ಇದೆ ಸೌಜನ್ಯ ಅವ್ರ, ನಮ್ಮನ್ನು ಸೇರಿಸಿ ಹಾಕ್ರೆ ಕೇಸ್ ನಾವು ಬೇಡ ಅಂತ ಹೇಳೋದಿಲ್ಲ. ಎಲ್ಲರೂ ಷಡ್ಯಂತ್ರ ಮಾಡಿದ್ರೆ ಅಂತೇಳಿ ಕೇಸ್ ಹಾಕಿ ಬೇಜಾರಾಗೋದಿಲ್ಲ, ಮಾಡಿದರೆ ಮಾತ್ರ. ಇಲ್ಲ ಸುಮ್ಮ ಸುಮ್ಮನೆ ಈ ಥರ ಕೇಸ್ ಹಾಕಿ ಅನ್ಯಾಯವನ್ನು ನೀವು ಪ್ರಚೋದನೆ ಮಾಡ್ದಂಗೆ ಆಗುತ್ತಲ್ವಾ? ಮೋಹಂತಿ ಸಾಹೇಬ್ರೆ, ನೀವು ಹೇಳ್ತಕ್ಕಂಥದ್ದು ಇಷ್ಟೇ. ಅಲ್ಲಿ ಏನು ನಡೆದಿದೆ ಅದ್ರ ಬಗ್ಗೆ ನೀವು ಯಾರಿಗೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡಿ. ಈಗೇನು ಮೊನ್ನೆ ಡಿ ಕೆ ಸಾಹೇಬ್ರು ಹೇಳಿದ್ರಲ್ಲ, ನಿಮಗೆ ಫೋನ್ ಮಾಡಿ ಈ ಥರ ಮಾ ಅದನ್ನೇ ಲೆಟರ್ ರೈಟಿಂಗ್ ಕೇಳಿ, ಆ ಥರ ಕೊಟ್ಟರೆ ನೀವು ಬೇಕಾದ್ರೆ ಹೆಂಗೆ ನಮ್ಮ ಸಮಾಜ ಸೌಜನ್ಯ ಹೋರಾಟಗಾರರೆಲ್ಲ ತಗೊಂಡು ಒಂದೆಟಿಗೆ ಹಂದಿ ಹಿಂಡನ್ನ ಹೆಂಗೆ ದೂಕ್ತಾರೆ ಹಂಗೆ ದೂಕ್ಬಿಡಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಕಾನೂನನ್ನು ಕೈಗೆ ತಗೋಬೇಡಿ. ಕಾನೂನಲ್ಲಿ ಏನಿದೆಯಾ, ಸತ್ಯಾಂಶ ಏನಿದೆ ಅದನ್ನ ಕರೆಕ್ಟಾಗಿ ತನಿಖೆ ಮಾಡಿ. ಇದನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು. ಮತ್ತು ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಮತ್ತು ನೋಡಿ, ಇದು ಸುಜಾತ ಭಟ್ ಬಂದ್ಲ ಅಜ್ಜಿ, ಈಗ ಎಲ್ಲಿ ಕುಂದಿಸ್ತಾರೆ ಆ ಅಜ್ಜಿನ? ಆ ಅಜ್ಜಿಗೆ ಗಿಫ್ಟ್ ಕೊಡ್ತಿದ್ದಾರೆ. ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ವೋ ಗೊತ್ತಿಲ್ಲ ನಮಗಂತೂ. ಅದ್ರ ಬಗ್ಗೆ ಸ್ವಲ್ಪ ನೋಡಿ. ಆ ಅಜ್ಜಿನ ಗಿಫ್ಟ್ ಕೊಟ್ಟು ಚಾಕ್ಲೇಟ್ ಕೊಟ್ಟು ಯಾವ ಥರ ಬೇಕು ಆ ಥರ ತಿರ್ಗಿಸ್ಕೊಂಬಿಟ್ಟಿದ್ದಾರೆ. ಪಾಪ ಅಜ್ಜಿ ಅರವತ್ತು ವರ್ಷದ ಮೇಲೆ ಅಂದರೆ ಸಣ್ಣ ಹುಡುಗರು ಇದ್ದಂಗೆ, ಅದಕ್ಕೆ ಚಾಕ್ಲೇಟಿಗೆ ಮೊಬೈಲಿಗೇನೋ ಆಸೆ ಪಟ್ಟು ನಮ್ಮ ಹೇಳ್ತಿದ್ದಾಳೆ. ಸತ್ಯಾಂಶನೋ ಸುಳ್ಳ ಗೊತ್ತಿಲ್ಲ. ಆ ಅಜ್ಜಿನ ಏನಾದರೂ ಇವ್ರ ಕಡೆನೇ ಕಳಿಸಿದ್ರು ಸೌಜನ್ಯ ಹೋರಾಟಗಾರನ ದಿಕ್ಕು ತಪ್ಪಿಸಲು, ಆದರೆ ದಿಕ್ಕು ತಪ್ಪೋದಿಲ್ಲ. ಆದರೆ ಏನು ಹೆಣ್ಮಗಳಿಗೆ ಅನ್ಯಾಯ ಆಗಿದೆಯಲ್ಲ ಅದನ್ನ ಕೇಳೋಣ ಅಂತ ಹೋಗಿದ್ದು ಅದೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಷಡ್ಯಂತ್ರ ಅಂಬೋದು ಇದ್ರ ಮುಖಾಂತರ ಗೊತ್ತಾಗಿದ್ರು ಗೊತ್ತಾಗುತ್ತೆ, ಅದು ಏನು ಪ್ರಾಬ್ಲಮ್ ಏನಿಲ್ಲ. ಮತ್ತಿನ್ನು ಬೇರೆ ಬೇರೆ ಮಾಧ್ಯಮದಲ್ಲೇ ಹೇಳ್ತಿದ್ದಾರೆ, ಫಾರಿನಿಂದ ದುಡ್ಡು ಬರುತ್ತೆ, ಅಲ್ಲಿ ದುಡ್ಡು ಬರುತ್ತೆ, ಇಲ್ಲಿ ಬರುತ್ತೆ, ಸ್ವಾಮಿಗೆ ಅಷ್ಟು ಕೋಟಿ ಬಂದವು, ಇವ್ರಿಗೆ ಇಷ್ಟು ಕೋಟಿ ಬಂದಿದ್ದಾವೆ, ಹಾಗೆ ಹೀಗೆ. ದಾಖಲಾತಿ ನೋಡಿ ಸ್ವಾಮಿ, ಈಗ ಎಲ್ಲಿ ಚಂದ್ರಲೋಕಕ್ಕೆ ಚಂದ್ರಲೋಕಕ್ಕೆ ಮೊನ್ನೆ ಸೆಟ್ಲೈಟ್ ಕಳಿಸಿರಲ್ಲ, ಅದನ್ನೇ ಕಂಡಿಡ್ದಾರೆ. ಈ ದುಡ್ಡು ಬಂದಿದ್ದು ಕಂಡಿಡೋಕ್ಕಾಗೋದಿಲ್ಲ ನಿಮ್ಮ ಯೋಗ್ಯ ಹಣ ಬರೋಕ್ಕೆ. ಕಂಡಿಡಿ, ಷಡ್ಯಂತ್ರ ಆಗಿದ್ದರೆ ಕ ಕಂಡಿಡಿದು ಆ ದುಡ್ಡು ಎಲ್ಲಿ ಬಂದು ಬಂದಿದ್ದಾವೆ, ಎಲ್ಲಿಂದ ಬಂದಿಲ್ಲ ಅದನ್ನೆಲ್ಲ ಚೆಕ್ ಮಾಡಿ ತಗೊಂಡು ಒಳಗೆ ಹಾಕಿ ಬಿಡ್ರಿ ಸ್ವಾಮಿ, ನಾವು ಬ್ಯಾಡ ಅಂಬೋದೇ ಇಲ್ಲ. ಇಷ್ಟೆಲ್ಲ ಎಲ್ಲ ಮುಂದುವರೆದಿರ್ತಕ್ಕಂಥ ದೇಶ ನಮ್ಮದು, ಟೆಕ್ನಿಕಲ್ಲಿ ಮುಂದುವರೆದಿರ್ತಕ್ಕಂಥ ದೇಶ. ಯಾಕೆ ಇದನ್ನ ಮಾಡ್ತಾಯಿಲ್ಲ ನೀವು? ಸುಮ್ಮ ಸುಮ್ಮನೆ ಯಾಕೆ ಷಡ್ಯಂತ್ರ ಅಂತ ಹೇಳ್ತೀರಾ? ಹೋದ್ಸಲಿ ಎಸ್ ಐ ಟಿ ಅವರೇ ವಕೀಲರು ಯಾವುದು ಷಡ್ಯಂತ್ರ ಅಂತ ಕಾಣ್ತಿಲ್ಲ ಅಂತ ಹೇಳಿದ್ರು. ಈಗ ಷಡ್ಯಂತ್ರ ಕಾಣ್ತಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ? ಅಂದರೆ ಇಲ್ಲಿ ಪರಮೇಶ್ವರ್ ಸಾಹೇಬ್ರು ಹೇಳಿದ್ರಲ್ಲ, ಇದೇ ಹೋದ ತಿಂಗಳು ಇಲ್ಲಾಂದರೆ ಈ ತಿಂಗಳು, ಹೋದ ತಿಂಗಳು ಎಂಡಿಗೆ ಬರ್ಬೇಕಾಯ್ತು, ಈ ತಿಂಗಳು ಫಸ್ಟ್ ವೀಕ್ ಅಂತ ಹೇಳಿದರು. ಅಷ್ಟೊತ್ತಿಗೆ ಷಡ್ಯಂತ್ರ ಅಂದರೆ ಇವ್ರನ್ನ ಒಳಗಾಕಿ ನಡೆ ಅಂದ್ಬಿಡೋದಾ? ಅದಕ್ಕೆ ದಾಖಲಾತಿ ಏನು ಬೇಡ ಅಲ್ಲ. ಇಲ್ಲೇ ನೀವು ಕೇಸ್ ಹಾಕ್ತೀರಿ, ಒಳಗಾಕ್ತೀರಿ, ಏನೋ ಒಂದು ಮಾಡ್ತೀರಿ, ಕೋರ್ಟಲ್ಲಿ ಹೋದ್ಮೇಲೆ ನೀವು ಬೆತ್ತಲಾಗ್ತಿರಲ್ಲ.
ಅದು ಬೇಕಾ ನಿಮಗೆ? ಇವಾಗೇನು ದೊಡ್ಡದಾಗಿ ಒಂದು ಷಡ್ಯಂತ್ರ ಅಂತೇಳಿ ಇವ್ರು ನಾಲ್ಕು ಜನ ಐದು ಜನ ತಗೊಂಡೋಗಿ ಒಳಗೆ ಹಾಕಿಬಿಟ್ಟು ಒಂದು ದೊಡ್ಡದಾಗಿ ಒಂದು ಮಾಧ್ಯಮ ಕರೆಸಿಬಿಟ್ಟು ಎಲ್ಲ ದೊಡ್ಡದಾಗಿ ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ಮಾಡಿ ಇವರೇ ಷಡ್ಯಂತ್ರ ಮಾಡಿದ್ದು, ಇಲ್ಲಿ ಏನು ನಡೆದೇ ಇಲ್ಲ, ಈ ಧರ್ಮಸ್ಥಳದ ಒಂದು ಕೊಲೆ ಸಮೇತ ನಡೆದಿಲ್ಲ, ಒಂದು ರೇಪ್ ಸಮೇತ ಮಾಡಿಲ್ಲ, ಇವರೆಲ್ಲ ಷಡ್ಯಂತ್ರ ಮಾಡಿರೋದು ಬೇರೆ ದೇಶದಿಂದ ದುಡ್ಡು ತಗೊಂಬಂದು ಅಂತೇಳಿ ಇದನ್ನ ಮುಚ್ಚಾಕ ಕೊಟ್ಟಿದ್ರಾ ನೀವು? ನಮಗಂತ ಹಾಗೆ ಕಾಣಿಸುತ್ತೆ, ನಿಮ್ಗೆ ಹೆಂಗೆ ಕಾಣಿಸುತ್ತೆ ಗೊತ್ತಿಲ್ಲ ನಮಗೆ. ಅಲ್ಲಿ ಎಷ್ಟಿದಾವೆ ರೀ? ನಾನ್ನೂರಕ್ಕಿಂತ ಚಿಲ್ಲರೆ ಇದ್ದಾವೆ, ಯು ಡಿ ಆರ್ ಪ್ರಕರಣಗಳಿದ್ದಾವೆ. ಇವಕ್ಕೆಲ್ಲ ಲೆಕ್ಕ ಕೇಳಾರ ಯಾರು? ಹಾಂ, ಗೊತ್ತಿದ್ರು ಸುಮ್ಮನೆ ಮನೆ ಕೂತ್ಕೋಬೇಕಾ? ಕೇಳಿ ಸ್ವಾಮಿ, ಎಲ್ಲರೂ ಕೇಳಬೇಕು, ಧ್ವನಿ ಎತ್ತಬೇಕು. ಧ್ವನಿ ಎತ್ತಿದ್ರೆ ಮಾತ್ರ ಇಲ್ಲಿ ನ್ಯಾಯ ಸಿಗ್ತಕ್ಕಂಥದ್ದು. ಸುಮ್ಮನೆ ನಮಗೆ ಯಾಕೆ ನಮಗೆ ಯಾಕಂದರೆ ಅದೇ ಹೋಗಿ ಮೂಲಿಗುಂಪು ಕೂತ್ಕೊ ಹೋಗ್ರಿ, ಅದಕ್ಕಿಂತ ಹೆಚ್ಚಿಗೆ ಏನು ಹೇಳೋಕ್ಕಾಗೋದಿಲ್ಲ. ಸುಮ್ಮನೆ ಕಾಮೆಂಟ್ಸಲ್ಲಿ ಬಂದು ಏನೋ ಹೇಳ್ತಾರೆ, ನಿಮ್ಗೆ ಎಷ್ಟು ಪೇಮೆಂಟು, ಪೇಮೆಂಟ್ ದನ್ ಸಾರ್ ಅಂತ ಹೇಳ್ತೀರಿ. ಹ್ಞೂನಪ್ಪ, ನನಗೆ ಪೇಮೆಂಟ್ ದನ್ ಆಗಿದೆ ಒಂದು ಕೋಟಿ ರೂಪಾಯಿ, ಅದನ್ನ ಎಂಕ್ವೈರಿ ಮಾಡಿ ನನ್ನ ಕೂಡ ತಗೊಂಡು ಒಳಗೆ ಹೋಗಂತ ಹೇಳು. ಲೋಪಾರ್ ಲುಚ್ಚ, ಬೇಜಾರಾಗುತ್ತೆ ರೀ ನಮಗೆ. ನಿಯತ್ತ ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಥರ ಬೈದರೆ, ಈ ಥರ ಕಮೆಂಟ್ ಆಗಿರೋ ಕೂಡ ನಮಗೆ ಬೇಜಾರಾಗುತ್ತೆ. ಹಾಗಾಗಿ ನಾವು ಬೈತಕ್ಕಂಥದ್ದು. ಅದು ಬಿಟ್ಟರೆ ಬೇರೆ ಇನ್ನೇನು ನಮ್ಮ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ರೆ ಇಷ್ಟೆಲ್ಲ ಸಂಕಟ ಇರುತ್ತಾ, ಇಷ್ಟೆಲ್ಲ ಕಷ್ಟ ಇರುತ್ತಾ? ಎಂತ ಮಾರಾಯ, ಅವ್ನು ಯಾವನೋ ಬಂದು ಹೇಳ್ತಾನೆ ಒಂಬತ್ತು ಸಲ ಹೋಗಿ ಈ ಇವಾಗೇನು ಒಂಬತ್ತು ಸಲ ನೋಟಿಸ್ ಬಂದಿದೆಯಲ್ಲ, ಎಂಟು ಸಲ ಒಂಬತ್ತು ಸಲ ಹೋಗಿದ್ದಾರೆ ತನಿಖೆಗೆ. ಅಲ್ಲಿ ಏನೋ ಅವ್ರಿಗೆ ಸಹಕರಿಸಬೇಕಾಗಿತ್ತು ಆ ಥರ ಎಲ್ಲ ಸಹಕರಿಸಿ ಬಂದಿದ್ದಾರೆ. ಆದರೆ ಈ ಇನ್ನೊಂದು ನೋಟಿಸ್ ಕಳಿಸಿದಾರಲ್ಲ, ಫೈನಲ್ ನೋಟಿಸ್ ಮೊನ್ನೆ ಒಂದು, ಆ ನೋಟಿಸಲ್ಲಿ ಏನಿತ್ತು, ಅದರ ಪಾಯಿಂಟ್ಗಳೇನು ಅದನ್ನೆಲ್ಲ ತಿಳ್ಕೊಂಡು ಅವ್ರು ಹೋಗಿಲ್ಲ. ಅದಕ್ಕೂ ನಮ್ಮ ಸ್ಟೇ ತಂದಿದ್ದಾರೆ ಅದಕ್ಕೋಸ್ಕರನೇ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನೋ ಒಂದು ಹೇಳ್ತಿರಲ್ಲ, ಅದನ್ನೇ ಮತ್ತೆ ಷಡ್ಯಂತ್ರ ಅಂತೇಳಿ ತಗೊಂಡು ಒಳಗಾಕಿ ಮುಚ್ಚಿ ನಡೆ ಹಾಕೊಂಬಿಡೋದು. ಏನು ಮಾಡೋಕ್ಕಾಗುತ್ತಪ್ಪ? ಧರ್ಮಸ್ಥಳದಲ್ಲಿ ದೌರ್ಜನ್ಯ ಎಂಬುದು ಜಾಸ್ತಿ ಆಗಿಬಿಟ್ಟಿದೆ. ಧರ್ಮಸ್ಥಳದಲ್ಲಿ ಧರ್ಮನೇ ಇಲ್ಲ, ಅನ್ಯಾಯ, ಬರೀ ಅನ್ಯಾಯ ಅನ್ಯಾಯ ಅನ್ಯಾಯ. ದಲಿತರ ಮೇಲೆ ದಬ್ಬಾಳಿಕೆ, ಅವರ ಭೂ ಕಬಳಿಕೆ ಎಷ್ಟಿದಾವ್ರಿ? ಒಂದ ಎರಡ? ದೇವಸ್ಥಾನದ ಎದುರುಗಡೆ ಇರ್ತಕ್ಕಂಥ ಆನೆ ಒಂದು ಮನೆ ಇಲ್ಲ. ಈಗ ಏನು ಏನಾಗಿದೆ? ಹೋಟ್ಲು ಶರವತಿ ಲಾಡ್ಜಲ್ಲಿ ಎರಡು ಸಾವಿರದ ಹತ್ತರಲ್ಲಿ ಆಗಿರ್ತಕ್ಕಂಥ ಕೊಲೆ, ಅದಕ್ಕೆ ಯಾರು ಹೊಣೆಗಾರ? ಯಾರು? ಅಟ್ಲೀಸ್ಟ್ ಓನರ್ ಅಂಬನ್ನ, ಹೆಗ್ಡೆ ಓನರ್, ಬೇರೆ ಯಾವನೂ ಅಲ್ಲ. ಆ ಹೆಗ್ಡೆ ಅವ್ರನ್ನ ಕರೆಸ್ಬಿಟ್ಟು, ಏನು ಸ್ವಾಮಿ ನಿಮ್ಮ ಲಾಡ್ಜಲ್ಲಿ ಈ ಥರ ಆಗಿದೆ ಏನೋ ಕೇಳಿದ್ರಾ ಯಾರನ್ನ? ಎಸ್ ಐ ಟಿ ತಂಡಕ್ಕೆ ನಿಮ್ಗೇನು ದಮ್ ಇಲ್ವಾ? ಸುಮ್ಮನೆ ಅಲ್ಲಿ ಯಾಕೆ ಕೆಲಸ ಮಾಡ್ತೀರಿ? ರಾಜೀನಾಮೆ ಕೊಟ್ಟು ಬಂದುಬಿಡಿ, ನಮ್ಮ ಕೈಲಿ ಆಗಲ್ಲ ಅಂತೇಳಿ. ಅದನ್ನ ಬಿಟ್ಬಿಟ್ಟು ಸುಮ್ಮನೆ ಏನು ಸಾಮಾಜಿಕ ಹೋರಾಟಗಾರ ಅಂದರೆ ಇವ್ರು ಏನು ಕೈಲಿ ಆಗಲ್ಲ ಅಂತನಾ? ಅಂದರೆ ಇವ್ರ ತಗೇನು ದುಡ್ಡಿಲ್ಲ ಅಂತನಾ? ಏನು ಇವ್ರ ಹತ್ರ ರಾಜಕೀಯ ಇಲ್ಲ ಅಂತನಾ? ಅವ್ರ ಹತ್ರ ರಾಜಕೀಯ ದುಡ್ಡೆಲ್ಲ ಇದೆಯಂತಲ್ಲ ಅವ್ರ ಕಡೆ ಸಪೋರ್ಟಾ? ಸ್ವಾಮಿ, ನ್ಯಾಯ ನೀತಿಯಿಂದ ತನಿಖೆ ಮಾಡಿ. ತಪ್ಪು ಯಾರೇ ಮಾಡಿರಲಿ ತಪ್ಪು ತಪ್ಪೇ, ಇದನ್ನು ಹೊಸದೇನಲ್ಲ. ಇವಾಗ ಸುಮಾರು ನಲವತ್ತೈದು ಐವತ್ತು ವರ್ಷದಿಂದನೂ ಹಿಂದಿನ ನಾವು ತಾತನ ಕಾಲದಿಂದನೂ ಆ ತಪ್ಪುಗಳು ಮಾಡ್ಕೊಂತ ಬಂದಿದ್ದಾರೆ. ಅವರು ಒಳಗೆ ಕೂಡ ಹೋಗಿದ್ದಾರೆ. ಅದು ಅದನ್ನ ತೆಗೆದು ನೋಡಿ ಹಿಸ್ಟ್ರಿ. ಈಗೇನು ಹೊಸ್ದಾಗೇನೋ ಹೆಗ್ಡೆ ಅವರು ಏನು ತಪ್ಪು ಮಾಡಿದಾರೆ ಅಂತ ನಾವು ಹೇಳ್ತಾ ಇಲ್ಲ. ಅಲ್ಲಿ ಆರೋಪ ಬಂದಿರತಕ್ಕಂಥದ್ದು ಕರ್ಸಿ ಕೇಳಿದ್ರೆ ಏನು ತಪ್ಪೇನಿಲ್ಲ. ಕರ್ಸಿ ಕೇಳಿ ಏನಾಗಿದೆ ಏನಿಲ್ಲ, ಅದನ್ನ ಕರೆಕ್ಟಾಗಿ ಏನೋ ವ್ಯವಸ್ಥೆ ಮಾಡಿದರೆ ಮುಗೀತು. ಅಲ್ಲೇನ ನಾವೇನು ಹೆಗ್ಡೆ ಅವರು ಬಂದು ಲಾಡ್ಜಲ್ಲಿ ಬಂದು ಕೊಲೆ ಮಾಡ್ಯಾರ ಅಂತ ಹೇಳಿದ್ವಾ? ಇಲ್ಲ ತಾನೇ. ಅಲ್ಲಿ ಮಾಡಿರ್ತಕ್ಕಂಥವ್ರು ಯಾರು? ಅವರಿಗೆ ತಾನೇ ಕೆಟ್ಟ ಹೆಸರು ಇದೆಲ್ಲ. ಇವಾಗ ಬರ್ತಿದೆಯಲ್ಲ, ಮತ್ತೆ ಒಳ್ಳೆ ಹೆಸರು ಬರ್ತಿದೆ, ಕೆಟ್ಟ ಹೆಸರು ತಾನೇ ಬರ್ತಿರೋದು. ಆ ಕಳಂಕ ತೊಳ್ಕೊಳ್ಳಿ. ಅದನ್ನೆಲ್ಲ ಬಿಟ್ಬಿಟ್ಟು ಅವ್ರನ್ನ ಕರೆಯದೇ ಇಲ್ಲಲ್ಲ ನೀವು. ಯಾವ ಲೆಕ್ಕಾಚಾರದಲ್ಲಿ ನೀವು ಮಾಡ್ತಾ ಇದ್ದೀರ ತನಿಖೆ? ಅದು ಗೊತ್ತಾಗುತ್ತೆ ಜನಗಳಿಗೆ.
ನೋಡಿ ಸ್ವಾಮಿ, ನಮಗೇನು ನ್ಯಾಯ ಬೇಕು. ಅಲ್ಲಿ ಆ ನಮ್ಮ ಒಂದು ಜೋಡಿ ಕೊಲೆ ಆಗಿದೆ, ವೇದವಲ್ಲಿ, ಪದ್ಮಲತಾ ಒಂದ ಎರಡ. ಈಗ ಮೊನ್ನೆ ಒಂದು ಬಿ ಎಲ್ ಆರ್ ಪೋಸ್ಟ್ ಮುಖಾಂತರ ಬಂತಲ್ಲ ಮೂವತ್ತೆಂಟು, ಆ ಶವಗಳದ್ದು ರೆಕಾರ್ಡ್ಸೇ ಇಲ್ಲಂತೆ. ಅವು ಯಾರಾಗಿರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು, ಇಲ್ಲ ಬೇರೆ ಯಾರೋ ಒಂದು ಫ್ಯಾಮಿಲಿ ಮೆಂಬರ್ ಇರ್ಬೋದು, ಅಕ್ಕನೋ ತಂಗಿನೋ ಯಾರೊಬ್ರು ಇರ್ಬೋದು, ಅವ್ರಿಗೆ ನ್ಯಾಯ ಸಿಗೋದು ಬೇಡವಾ? ಇಷ್ಟು ಕೇಳಿದ್ರೆ ಸುಮ್ಮನೆ ಷಡ್ಯಂತ್ರ ಷಡ್ಯಂತ್ರ. ಸ್ವಾಮಿ, ಹಿಂದೂ ದೇವಸ್ಥಾನದ ಮೇಲೆ ಹಿಂದೂಗಳು ಹೇಗೆ ಷಡ್ಯಂತ್ರ ಮಾಡ್ತಾರೆ? ಅದು ಹಿಂದೂ ದೇವಸ್ಥಾನ ನಾವು ಒಯ್ಕೊಳ್ತಕ್ಕಂಥದ್ದು ಅಷ್ಟೇ, ಅದನ್ನ ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಕಾನೂನು ಪ್ರಕಾರವಾಗಿ ಅದೊಂದು ಜೈನ್ ಇನ್ಸ್ಟಿಟ್ಯೂಟ್, ಇದನ್ನ ಅರ್ಥ ಮಾಡ್ಕೊಳ್ಳಿ. ಅಲ್ಲಿ ಆಗಿರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿ ಧರ್ಮಸ್ಥಳ ಗ್ರಾಮನೇ ತಗೋ ತಗೊಳ್ತಕ್ಕಂಥದ್ದು. ಏನು ಬೆಂಗಳೂರು ಅಂಬೋದಿಲ್ಲ, ಮಂಗಳೂರು ಅಂಬೋದಿಲ್ಲ. ಧರ್ಮಸ್ಥಳ ಆಗಿರೋ ಘಟನೆಗೆ ಧರ್ಮಸ್ಥಳನೇ ಅಂಬೋದು. ಅದನ್ನ ಬಿಟ್ಬಿಟ್ಟು ಧರ್ಮಸ್ಥಳ ಹೆಸರೆತ್ತಬೇಡಿ, ಹೆಸರೆತ್ಬಿಟ್ರೆ ಸಾಕು ಒಂದು ಇದು. ನಾವೇನು ಆ ಚಕ್ರವರ್ತಿ ಸುಲಭದೇನಲ್ಲ, ನಾವು ಆಗಿನ ಜನಗಳಿಗೆ ಪ್ರಚೋದನೆ ಕೊಡ್ತಾ ಇಲ್ಲ. ದಂಗೆ ಹೇಳ್ರಿ ದಂಗೆ ಹೇಳ್ರಿ, ನಮಗೆ ಅಂಥದ್ದು ಬೇಕಾಗಿಲ್ಲ. ಇಲ್ಲಿ ಹಿಂದೂಗಳ ಬಗ್ಗೆ ಹಿಂದೂಗಳಿಗೆ ಹತ್ತಿಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಅಂದರೆ ಹಿಂದೂ ಹಿಂದೂಗಳ ಮಧ್ಯೆ ತಂದಿಡುವಂಥ ಕೆಲಸ ಮಾಡ್ತಾಯಿದ್ದಾರೆ ಅಂಬುದು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅವ್ರು ಜೈನರು, ಆಡಳಿಕೆ ಮಾಡ್ತಕ್ಕಂಥ ಜೈನರು, ಅವರು ನೆಮ್ಮದಿಯಾಗಿದ್ದಾರೆ. ನಾವು ಹಿಂದೂಗಳಿಂದ ಕಚ್ಚಾಡ್ಕೊಳ್ಳಿ, ಏನು ಬೇಕಾದ್ರೆ ಹಾಕ್ಕೊಳ್ಳಿ, ಆ ಲೆಕ್ಕದಾಗ ಕುತ್ಕೊಂಡಿದ್ರೆ ಅನಿಸುತ್ತೆ ನನ್ನ ಅಭಿಪ್ರಾಯ ಸ್ವಾಮಿ. ಬೇರೆ ಅಭಿಪ್ರಾಯ ಹೆಂಗಿರುತ್ತೆ ಗೊತ್ತಿಲ್ಲ, ಕಾಮೆಂಟ್ ಮಾಡಿ ತಿಳಿಸಿ. ಜಸ್ಟಿಸ್ ಫಾರ್ ಸೌಜನ್ಯ. ಹೋರಾಟಗಾರರ ಮೇಲೆ ಯಾವುದೇ ಒತ್ತಡ ಹಾಕಿದ್ರು ಸಮೇತ ಅವ್ರು ತಪ್ಪಿದ್ರೆ ಓಕೆ, ತಪ್ಪು ಇಲ್ಲ ಅಂದರೆ ಇಡೀ ದೇಶದ ತುಂಬ, ಇಡೀ ರಾಜ್ಯದ ತುಂಬ ಬಂದು ಹೋರಾಟ ಮಾಡ್ತಕ್ಕಂಥದ್ದು ಸತ್ಯ. ಮತ್ತು ನಾವೇ ಅವರೇ ನನಗೆ ಅವರಂಗೇನೋ ಗಲಭೆ ಮಾಡೋದಿಲ್ಲ, ನ್ಯಾಯಯುತವಾಗಿ ಹೋರಾಟ ಮಾಡ್ತೀವಿ. ನೋಡಿ, ಮೊನ್ನೆ ಬಂದ ಪುನೀತ್ ಕೆರೆಹಳ್ಳಿ ಧರ್ಮಸ್ಥಳಕ್ಕೆ ಬಂದಿದ್ದಾನೆ. ಯಾಕೆ ಬಂದ? ಏನೋ ಬಂದು ಏನೋ ಒಂದು ಪುಂಗಿ ಹೋಗಿಬಿಟ್ಟ, ಪಿಂಪು ಅಂತ ಅಂತಾರೆ. ಪಿಂಪು ಅಂದರೆ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ಅದನ್ನು ಪದೇ ಪದೇ ಹೇಳುವ ಅವಶ್ಯಕತೆಯೇ ಇಲ್ಲ ಅಂದ್ಕೊಂಡಿದ್ದೀನಿ. ಒಂದು ಈ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮೇಲೆ ಷಡ್ಯಂತ್ರ ಮಾಡಿಬಿಟ್ರೆ ಅವ್ರನ್ನ ಯಾರೂ ಬಿಡೋದಿಲ್ಲ. ಅಲ್ಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಮೇಲೆ ಯಾರೂ ಷಡ್ಯಂತ್ರ ಮಾಡಿಲ್ಲ. ಆ ದೇವರು ಇರೋ ತಟ್ಟಿಗೆನೇ ಇಲ್ಲಿ ಕೆಲಸ ನಡೀತಕ್ಕಂಥದ್ದು, ಸತ್ಯಾಂಶ ಹೊರಗೆ ಬರ್ತಕ್ಕಂಥದ್ದು. ಅದನ್ನ ಅರ್ಥ ಮಾಡ್ಕೊಳ್ಳಿ. ಪುನೀತ್ ಕೆರೆಹಳ್ಳಿ ಅವರೇ, ನೀವು ಆಲ್ರೆಡಿ ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲೆಲ್ಲಿ ಹೋಗಬಾರ್ದು ಅಂತೇಳಿ ಒಂದು ರಿಟ್ರಾಕ್ಷನ್ ಕೊಟ್ಟಿದ್ದೆ ಅಂತ ಕೋರ್ಟು, ಅದನ್ನ ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ಮಾತಾಡಿ, ಪ್ರಚೋದನೆ ಮಾಡೋಕ್ಕೆ ಹೋಗಬೇಡಿ. ನೀವು ಹಿಂದೂಗಳೋ ಮುಂದುಗಳೋ ನಮಗಂತೂ ಗೊತ್ತಿಲ್ಲ. ನಿಮ್ಮೆಲ್ಲ ಈ ಭಾಷಣ ಇದೆಲ್ಲ ನೋಡ್ಕೊಂತ ಇದ್ದರೆ ನಿಮ್ಮ ಗುರು ಇದ್ದಾನಲ್ಲ ಅವನು ಯಾವನೋ ಚಕ್ರವರ್ತಿ, ಅವನು ನೀವು ನೋಡಿದ್ರೆ ಸೇಮ್ ಹಂಗನ್ಸುತ್ತೆ. ನೀವು ಯಾರೋ ಬೇಡ ಬಿಟ್ಟಾಕಿ, ನಿಮ್ಮ ಬಗ್ಗೆ ಮಾತಾಡೋಕ್ಕೆ ಸಮೇತ ಅಸಹ್ಯ ಆಗುತ್ತೆ. ನಿಮ್ಮನ್ನೆಲ್ಲ ಫಾಲೋ ಮಾಡ್ತಾಯಿದ್ದೆ ನಾನು, ನಮ್ಮ ಹಿಂದೂಗಳು ಹಿಂದೂಗಳು ಅಂತೇಳಿ. ನೀವು ಹಿಂದೂಗಳ ಬುಡಕ್ಕೆ ತಂದು ಇಕ್ಬಿಟ್ರೆ ನೀವು ಗೊತ್ತಾಗುತ್ತೆ ಇದರಲ್ಲೇ. ಅಲ್ಲಿ ಸತ್ತಿರ್ತಕ್ಕಂಥದ್ದು ಹಿಂದೂ ಹೆಣ್ಮಗಳು, ಅವಳಿಗೆ ನ್ಯಾಯ ಕೇಳ್ತಕ್ಕಂಥದ್ದು ನಿಮಗೇನು ಹ್ಞೂ ಇಲ್ಲ. ಅದರಿಂದಿರ್ತಕ್ಕಂಥದ್ದು ಹಿಂದೂ ಹೆಣ್ಮಗಳನ್ನು ಏನು ಮಾಡಿದಾರೆ ಏನು ಬಿಟ್ಟಾರ ಗೊತ್ತಿಲ್ಲ, ನಿಮ್ಗೇನು ತಿಂತಾರೆ ಅಂತ ಗೊತ್ತಿಲ್ಲ. ಸಾಮಾಜಿಕ ಜಾಲತಾಣದಲ್ಲಿ ಬರ್ತಕ್ಕಂಥದ್ದು ಮೊನ್ನೆ ಸಂದೇಶ್ ಅವರು ಹೇಳಿದರು, ಅವರು ನಿಚ್ಚಲ ಅಂತೇಳಿ.
ತಪ್ಪುಗಳೇ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ತುಂಬಾ ದೊಡ್ಡ ವ್ಯಕ್ತಿ ಮೇಲೆ ಕೂಡ ಎಫ್ ಐ ಆರ್ ಆಗ್ತಾ ಇದೆ. ಹೊಸದಾಗಿ ಎಫ್ ಐ ಆರ್ ಆಗಿ ಅರೆಸ್ಟ್ ಆಗುವಂತ ಸಾಧ್ಯತೆಗಳು ಕೂಡ ಜಾಸ್ತಿ ಇದೆ. ಹಂಡ್ರೆಡ್ ಪರ್ಸೆಂಟ್ ಹೋರಾಟ ಮಾಡಿ ಅರೆಸ್ಟ್ ಮಾಡಿಸ್ತೀವಿ, ಅದರಲ್ಲಿ ಡಿಫ್ರೆನ್ಸೇ ಇಲ್ಲ. ನಾನೇನ್ ಹೇಳ್ತಾ ಇದ್ದೀನಿ, ಫ್ಲೈಟ್ ಡಾಕ್ಯುಮೆಂಟು ನಕಲು ಮಾಡಿರೋಂಥದ್ದು ನೋಡಿ, ಭಾರತ ದೇಶದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಕ್ರೈಮ್ ಯಾವ್ದಂದ್ರೆ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡೋಂಥದ್ದು. ಏನ್ ಬೇಕೋ ಸೃಷ್ಟಿ ಮಾಡ್ತಾರೆ ಇವರು. ಇದಕ್ಕೂ ಸಂಬಂಧಪಟ್ಟಂಗೆ ಈಗ ನಕಲಿ ದಾಖಲೆಗಳು ಸೃಷ್ಟಿ ಮಾಡೋದಕ್ಕೆ ಸಂಬಂಧಪಟ್ಟಂಗೂ ಒಂದು ಕೇಸ್ ಮಾಡೋಣ. ಯಾಕಂದ್ರೆ ತನಿಖಾ ಅಧಿಕಾರಿಗಳಿಗೆ ಇವ್ರು ಕೊಟ್ಟಿರೋ ಅಂತ ಡಾಕ್ಯುಮೆಂಟ್ ಏನೇನೈತೆ, ಈ ಡಾಕ್ಯುಮೆಂಟ್ಗಳೆಲ್ಲ ಫೇಕ್, ಎಲ್ಲ ಎಡಿಟ್, ಎಲ್ಲ ಡಿ ಟಿ ಪಿ ಅಲ್ಲಿ ಕುತ್ಕೊಂಡು ಎಡಿಟ್ ಮಾಡಿರೋಂಥದ್ದು. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ, ಹೆಸರು ಒಂದು ಹಾಕಿದ್ದಾರೆ, ಹೆಸರು ಎಡಿಟ್, ನೋ ಸ್ಪೇಸ್. ಎಲ್ಲ ಏರ್ಲೈನ್ಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ, ಎಲ್ಲ ಏರ್ವೇಸ್ ಅಲ್ಲಿ ಡಬಲ್ ಸ್ಪೇಸ್ ಕೊಡ್ತಾರೆ. ಗುಗ್ಗು ನನ್ನ ಮಕ್ಕಳು ತಪ್ಪು ಮಾಡೋರೆಲ್ಲ ಒಂದ್ ಕಡೆ ಸಿಕ್ಕಾಕೊಳ್ತಾರೆ ನೋಡಿ, ಇದೇ ಕಾರಣ ಹಿಂಗೆ ಸಿಕ್ಕಾಕೊಳ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ನಾನೇ ನ್ಯಾಯ ಕೊಡಿಸ್ತೀನಿ, ನಾನೇ ಹತ್ರ ಇದ್ದು ಏನೇನ್ ಡಾಕ್ಯುಮೆಂಟು ಕಲೆಕ್ಟ್ ಮಾಡಬೇಕು ಪ್ರತಿಯೊಂದು ಡಾಕ್ಯುಮೆಂಟ್ ಕಲೆಕ್ಟ್ ಮಾಡಿದೀವಿ. ಈ ಸುದ್ದಿನ ಜನಗಳಿಗೆ ಮುಟ್ಸ್ಬೇಕು, ಯಾಕಂದ್ರೆ ಜಾಸ್ತಿ ದಿನ ಆಯ್ತು ನಮ್ಮ ಕಡೆಯಿಂದ ಒಂದು ಅಪ್ಡೇಟ್ ಬಂದು ಜನಗಳಿಗೆ ಈ ಸುದ್ದಿ ಮುಟ್ಟಿಸ್ಬೇಕು. ಹಂಗಾಗಿ ನಾವು ಈ ವಿಚಾರನ ಕರ್ನಾಟಕ ಜನತೆಗೆ ತಿಳಿಸಿದೀವಿ. ಆ ಒಂದಷ್ಟು ಡಾಕ್ಯುಮೆಂಟ್ನ ನಮ್ಮ ಸಂಘಟನೆಗಳಲ್ಲಿರೋಂಥವ್ರಿಗೂ ನಾನು ಕೊಟ್ಟಿದ್ದೀನಿ, ಯಾವ್ದೊಂದಕ್ಕೂ ಎಮರ್ಜೆನ್ಸಿಗೆ ಇರಲಿ, ಅಕಸ್ಮಾತ್ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಈ ಡಾಕ್ಯುಮೆಂಟ್ನ ರಾಜ್ಯದ ಜನತೆ ಮುಂದೆ ನೀವು ಪ್ರೆಸ್ ಮೀಟ್ ಮೂಲಕ ಮಾಡೋದ್ರ ಮೂಲಕ ನೀವು ತಿಳಿಸ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಇರೋಂಥ ಎವಿಡೆನ್ಸ್ ಎಲ್ಲ ನಮ್ಮ ಸಂಘಟನೆಯಲ್ಲಿರೋಂಥ ವ್ಯಕ್ತಿಗಳಿಗೂ ಕೊಟ್ಟಿದ್ದೀನಿ. ಅದರಿಂದ ಏನೇನಾಗ್ತೈತೋ ಆಗ್ಲಿ, ಕರ್ನಾಟಕ ಜನತೆಗೆ ಇನ್ನು ಕೆಲವೇ ದಿನಗಳಲ್ಲಿ ಸೌಜನ್ಯ ವಿಚಾರವಾಗಿ ನ್ಯಾಯ ಸಿಗುತ್ತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you so much. Jai Bhim.
ಆ ವಯ ಇದನ್ನ ಅಂತೇಳಿ ಪಕ್ಕ ಹೇಳ್ದ. ಯಾವ ನಿಚಾಲ ಗೊತ್ತಿಲ್ಲ, ಏನೋ ಇವರ ಅವರಂತ ನಮಗಂತೂ ಗೊತ್ತಿಲ್ಲ ಸ್ವಾಮಿ. ಸಂದೇಶ್ನವ್ರು ಕರ್ಕೊಂಬಂದು ಎಸ್ ಐ ಟಿ ತನಿಖೆಯನ್ನು ಮಾಡಿದರೆ, ಇಲ್ಲ ಸಂದೇಶ್ ಅವರೇ ದಯವಿಟ್ಟು ಬಂದು ನೀವು ಇಂಥ ಏನಿದೆ ರೆಕಾರ್ಡ್ಸನ್ನು ನಿಮ್ಮ ಮೇಲ್ ಬಂದಿದೆಲ್ಲ ಕನ್ಫರ್ಮೇಷನ್ ಇದೆ ಹಾಗೆ ಅಂತೆಲ್ಲ ಹೇಳಿದ್ರಿ, ಅದನ್ನ ತಗೊಂಬಂದು ದಯವಿಟ್ಟು ಕೊಡಿ. ನೋಡಿ, ಇದೆಲ್ಲ ಗಡಿ ಮಹೇಶಣ್ಣನ ಗಡೀಪಾರು ಮತ್ತು ಇವರೆಲ್ಲ ಈ ಥರ ಅಂತ ಎಲ್ಲ ಗಡೀಪಾರು ಆದಮೇಲೆ ತಗೊಂಬಂದು ಕೊಡ್ತೀರಂಗ ನೀವು, ಗೊತ್ತಿಲ್ಲ ನಮಗಂತೂ. ಯಾಕಂದ್ರೆ ಹೇಳಿದ್ರೆ ಸೌಜನ್ಯ ನ್ಯಾಯ ಕೊಡ್ತಕ್ಕಂಥದ್ದು ನಾನು ಅಂದರೆ ಇವರೆಲ್ಲ ಹೋಗ್ಬೇಕಾ ಒಳಕ್ಕೆ, ಅವಾಗ ನೀವು ನ್ಯಾಯ ಕೊಡಿಸ್ತೀರಾ ಹಂಗೆ ಅಂದ್ಕೊಂಡಿದ್ದೀವಿ ಸ್ವಾಮಿ. ದಯವಿಟ್ಟು ಅರ್ಥ ಮಾಡಿಕೊಂಡು ನಿಮ್ಮ ಹತ್ರ ದಾಖಲಾತಿ ಏನಿದೆ ಆ ದಾಖಲಾತಿಯನ್ನು ತಗೊಂಬಂದು ಕೊಡಿ. ನೀವೊಬ್ಬ ದೊಡ್ಡ ಹೋರಾಟಗಾರರು, ನಿಮ್ಮ ಮೇಲೆ ಅಪಾರವಾದ ಗೌರವ ಇದೆ ನಮಗೆಲ್ಲ. ಸೌಜನ್ಯ ಹೋರಾಟಗಾರರಿಗಿದು ನಮಗೆ ವೈಯಕ್ತಿಕ ಇದು ನಿಮಗೆ ಹಲ ಹಲವಾರು ಹಲವಾರು ಸಮ ಹಲವಾರು ಬಾರಿ ನಿಮಗೆ ಫೋನ್ ಮಾಡಿದ್ವಿ, ಮಾತಾಡಿದ ಸಮೇತ. ನಾವು ಜಾಸ್ತಿ ಮಾತಾಡಿಲ್ಲ, ಸ್ವಲ್ಪ ಸ್ವಲ್ಪ ಮಾತಾಡಿದ್ವಿ. ದಯವಿಟ್ಟು ದಾಖಲೆ ತಗೊಂಬಂದು ಕೊಡಿ ಸ್ವಾಮಿ. ನಮಸ್ಕಾರ. ಏನು ಬೇಜಾರಾಕೋಬೇಡಿ ಸಂದೇಶ್ ಅವರೇ, ನಿಮ್ಮ ಹತ್ರ ದಾಖಲಾತಿ ಕೊಟ್ಟರೆ ಒಳ್ಳೆ ಕೆಲಸ ಆಗುತ್ತಂತ, ಅದನ್ನ ಬಿಟ್ಟರೆ ಬೇರೆ ಉದ್ದೇಶ ನಮಗೇನೂ ಇಲ್ಲ. ದಯವಿಟ್ಟು ಈ ದಾಖಲಾತಿಯನ್ನು ಇಟ್ಕೊಂಡು ನೀವು ಏನೂ ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಇಲ್ಲಿ ಕೊಲೆಗಡಕರಿಗೆ ಶಿಕ್ಷೆ ಆಗಬೇಕು, ಅದಕ್ಕೋಸ್ಕರ ಕೇಳ್ತಕ್ಕಂಥದ್ದು. ದಯವಿಟ್ಟು ದಾಖಲೆ ತಗೊಂಬಂದು ಕೊಡಿ. ನೋಡಿ ಸ್ನೇಹಿತರೆ, ಧರ್ಮಸ್ಥಳದ ತಿಮಿಂಗಲ ಏನಿದೆಯಲ್ಲ, ದೊಡ್ಡದದು, ಸಣ್ಣದಲ್ಲ. ಎಷ್ಟೆಷ್ಟೋ ತಿಂದು ಹಾಕ್ಬಿಟ್ಟಿದೆ. ಎಷ್ಟೆಷ್ಟೋ ಹೆಣ್ಮಕ್ಳ ಗಂಡು ಮಕ್ಕಳ ಎಲ್ಲ ತಿಂದು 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 ತೇಗ್ಬಿಟ್ಟಿದೆ. ಮತ್ತು ಸರ್ಕಾರಕ್ಕೆ ಸಮೇತ ತಿನ್ನಿಸ್ತಿದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾಯಿದೆ. ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಸರ್ಕಾರಕ್ಕೆ ಎಷ್ಟೋ ಕೋಟಿ ಕೊಟ್ಟಿದೆ, ಇವ್ರಿಗೆ ಕೂಡ ಕೊಟ್ಟಿರ್ಬೋದು.
ನಮ್ಮ ಅನುಮಾನಪ್ಪ, ಬೇರೆದೇನೋ ಗೊತ್ತಿಲ್ಲ ನನಗೆ. ಹಂಗಾಗಿ ಆ ತಿಮಿಂಗಲ ದೊಡ್ಡದಾಗ್ಬಿಟ್ಟಿದೆ, ಅದನ್ನೇನು ಮಾಡೋಕ್ಕಾಗಲ್ಲ. ಮರಿಗಳು ಕೂಡ ಬೇಜಾನ್ ಬೆಳ್ಕೊಂಬಿಟ್ಟಿದ್ದಾವೆ. ದಿನ ಒಬ್ರು ಬಂದು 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 ಮೀಡಿಯಾದಲ್ಲೆಲ್ಲ ತುಂಬ್ತಾ ಇರ್ತವೆ, ಏನು ಮಾಡೋಕ್ಕಾಗಲ್ಲ. ಆ ತಿಮಿಂಗ್ಲ ಒಂದ್ಸಲ ಈದ್ ಬಿಟ್ಟರೆ ಎಷ್ಟೋ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಲಕ್ಷಗಟ್ಟಲೆ ಈದಿರ್ತಲ್ಲ, ಅದರಲ್ಲಿ ಇವೆಲ್ಲ ಬಂದಿದ್ದಾವೆ. ಏನು ಮಾಡೋಕ್ಕಾಗೋದಿಲ್ಲ. ಹೋರಾಟ ನಡೆಸ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಡೆಸಲೇಬೇಕು. ಅಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ನ್ಯಾಯ ಸಿಗಲೇಬೇಕು. ಹೋರಾಟ ಮಾಡಿನೇ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದಿರತಕ್ಕಂಥದ್ದು. ಇವಾಗ ಕೂಡ ಹೋರಾಟ ಮಾಡಿನೇ ನ್ಯಾಯ ತಗೊಳ್ತಕ್ಕಂಥ ಪರಿಸ್ಥಿತಿಗೆ ನಿಂತ್ಕೊಂಡಿದ್ದೀವಿ ಅಂದರೆ ಇವರಿಗೆಲ್ಲ ಕಾರಣ ಆ ದುಷ್ಟರು, ಧರ್ಮಸ್ಥಳದಲ್ಲಿರ್ತಕ್ಕಂಥ ದುಷ್ಟರು. ಅವ್ರು ಯಾರು ಅತ್ಯಾಚಾರ ಅನಾಚಾರ ಮಾಡಿದ್ರೋ ಅವ್ರ ಬಗ್ಗೆ ನಾವು ಮಾತಾಡ್ತಕ್ಕಂಥದ್ದು, ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ. ಜಸ್ಟಿಸ್ ಫಾರ್ ಸೌಜನ್ಯ. ವೀಕ್ಷಣೆ ಮಾಡಿದ ಕರ್ನಾಟಕ ಜನತೆಗೂ ನಮ್ಮ ದೇಶದ ಜನತೆಗೂ ಹೃತ್ಪೂರ್ವಕವಾದ ವಂದನೆಗಳು. ಜಸ್ಟಿಸ್ ಫಾರ್ ಸೌಜನ್ಯ, ನ್ಯಾಯ ಸಿಗುವವರೆಗೂ ಇದೇ ಥರ ಹೋರಾಟ ಮಾಡೋಣ. ನಮಸ್ಕಾರ.